ಹಾರಗದ್ದೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆಯುವ ಚುನಾವಣೆಗೆ ಇಂದು ಹಾರಗದ್ದೆ ಜೆಡಿಎಸ್ ಪಕ್ಷದ ವತಿಯಿಂದ ಶ್ರೀನಿವಾಸ್, ಹರೀಶ್, ಜಗದೀಶ್ ರವರು ನಾಮಪತ್ರ ಸಲ್ಲಿಸಿದರು.
ಹಾರಗದ್ದೆ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಚುನಾವಣೆಯ ಕೊನೆಯ ನಾಮಪತ್ರ ದಿನವಾಗಿದ್ದು, ಇವತ್ತು ಹಾರಗದ್ದೆ ಸಾಮಾನ್ಯ ಕ್ಷೇತ್ರಕ್ಕೆ ಶ್ರೀನಿವಾಸ್ ಆದ ನಾನು ಇವತ್ತು ಕೊನೆ ದಿನ ಆಗಿದ್ದು ನಾಮಪತ್ರ ಸಲ್ಲಿಸುತ್ತೇನೆ. ಆದ್ದರಿಂದ ಈ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಮತದಾರರು ದಯವಿಟ್ಟು ನನಗೊಂದು ಆಶೀರ್ವಾದ ಮಾಡಿ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ನಿಮ್ಮ ಯಾವುದೇ ಒಂದು ಈ ಕ್ಷೇತ್ರದಿಂದ ನಿಮಗೆ ದೊರಕತಕ್ಕಂಥ ಪ್ರತಿಯೊಂದು ಸವಲತ್ತುಗಳನ್ನು ನೇರವಾಗಿ ನಿಮ್ಮ ಮನೆಗೆ ತಲುಪಿಸ್ತಕ್ಕಂಥ ಕೆಲಸನ ಮಾಡಿ ನಿಮ್ಮ ನಂಬಿಕೆ ಉಳಿಸ್ಕೋತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಇದೇ ಸಂದರ್ಭದಲ್ಲಿ ಹರೀಶ್ ಕೆ, ಜಗದೀಶ್ ಎನ್ ಅನ್ನೋರು ಸಹ ಸಾಮಾನ್ಯ ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಿದ್ದು, ಅವರುಗಳಿಗೂ ಸಹ ತಾವುಗಳು ಆಶೀರ್ವಾದ ಮಾಡಿ ತಮ್ಮ ಸೇವೆಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ.
ಈಗ ಎಷ್ಟು ಜನ ಸದಸ್ಯರಿಗೆ ಈಗ ನಡೀತಾ ಇರೋದು ಎಲೆಕ್ಷನ್?
ಈ ಚುನಾವಣೆ ಬಂದು 12 ಜನ ಸದಸ್ಯರಿಗೆ, 12 ಜನ ನಿರ್ದೇಶಕರಿಗೆ ಚುನಾವಣೆ ನಡೆದಿದ್ದು, ಈಗಾಗಲೇ ಒಂದು 40 ಜನಕ್ಕೂ ಹೆಚ್ಚಾಗಿ ನಾಮಪತ್ರ ಸಲ್ಲಿಕೆಯಾಗಿದೆ. ಚುನಾವಣೆ ಬಂದು ಫೆಬ್ರವರಿ 6ನೇ ತಾರೀಕಂದು ನಿಗದಿಯಾಗಿದ್ದು, ತಾವುಗಳು ಮತದಾರರು ಎಲ್ಲರೂ ಬಂದು ತಮ್ಮ ವಿಶ್ವಾಸಿಗಳಿಗೆ ಮತ ನೀಡಬೇಕಾಗಿ ತಮ್ಮಲ್ಲಿ ಮನವಿ.
ಅಲ್ಲ, ನೀವೇನಾದರೂ ಒಂದು ಸಿಂಡಿಕೇಟ್ ಅಂತ ಏನಾದರೂ ಮಾಡ್ಕೊಂಡಿದ್ದೀರಾ?
ಸಿಂಡಿಕೇಟ್ ಅನ್ನತಕ್ಕಂಥದ್ದು ಏನಿಲ್ಲ. ನಾವು ಇದರಲ್ಲಿ ಪಕ್ಷ ಅನ್ನೋದೇನು ಬರೋದಿಲ್ಲ. ಆದರೂ ಸಹ ಹಂಗೆ ಗುರುತಿಸ್ತಾರೆ. ನಾವು ರಾಷ್ಟ್ರೀಯ ಪಕ್ಷದ ಜೊತೆ ಅಲಿಯನ್ಸ್ ಆಗಿರೋದ್ರಿಂದ ಅವರುಗಳು ಮತ್ತು ನಾವುಗಳು ಇಬ್ಬರು ಸಹ ಸೇರಿ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ, ಬಿಜೆಪಿ ಮತ್ತು ಜೆಡಿಎಸ್. ನಾವು ಜೆಡಿಎಸ್ನ ಬೆಂಬಲಿತ ಅಭ್ಯರ್ಥಿಗಳಾಗಿದ್ದು, ಈಗಾಗಲೇ ಎನ್ಡಿಎ ಮೈತ್ರಿಕೂಟದಲ್ಲಿ ಸೇರಿರ್ತಕ್ಕಂಥ ನಾವುಗಳು ಅವರುಗಳೊಟ್ಟಿಗೆ ಸೇರಿ ಚುನಾವಣೆಯನ್ನು ಎದುರಿಸಬೇಕು ಅಂತ.
ಅಂದರೆ ನೀವು ಮೂವರು ಒಂದು ಸಿಂಡಿಕೇಟ್ ಮಾಡ್ಕೊಂಡಿದ್ದೀರಾ?
ಹೌದು, ನಾವು ಮೂವರು ಅಂತಲ್ಲ, ಟೋಟಲ್ 12 ಜನ ನಿರ್ದೇಶಕರ ಸ್ಥಾನಕ್ಕೆ ನಮ್ಮ ಜೆಡಿಎಸ್ ಪಕ್ಷದಿಂದ ನಾವು ಮೂರು ಜನ ಏನು ನಾಮಪತ್ರ ಸಲ್ಲಿಕೆ ಮಾಡಿದ್ವಿ.